ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಸರ್ವೇಶ ಹರಿ ವಿಶ್ವವೆಲ್ಲ ಪುಸಿ ಎಂಬ ದುರ್ವಾದಿಗಳ ಮತವ ನೆರೆ ಖಂಡಿಸಿ ಸರ್ವೇಶ ಹರಿ ವಿಶ್ವ ಸತ್ಯವೆಂದರು ಹಿದ ಶರ್ವಾದಿ ಗೀರ್ವಾಣ ಸಂತತಿಯಲೇ. ಈ ಮಾಯಾವಾದಿಗಳ ಅನ್ಯಾಯ ಅನೀತಿಗಳನ್ನು ಕಂಡ ಸಜ್ಜನರು, ಮಾಯಾವಾದಿಗಳೇ ಜಗತ್ತು ಸುಳ್ಳು, ಜೀವಬ್ರಹ್ಮರಿಗೆ ಭೇದವಿಲ್ಲ ಇತ್ಯಾದಿ ಭ್ರಮಾತ್ಮ ವಾಕ್ಯಗಳಿಂದ ಸರಿಯಾದ ಜ್ಞಾನವನ್ನು ಕದಿಯುವ ಕಳ್ಳರಾಗಿದ್ದೀರಿ. ನೀವು ಹೇಳುವ ಉಪದೇಶ ಸತ್ಯವಾಗಿದ್ದರೆ ಬ್ರಹ್ಮ ಒಂದೇ ಸತ್ಯ ಎಂಬ ಮಾತು ತಪ್ಪಾಗುವುದು. ಸುಳ್ಳು ಎಂದರೆ ಅದನ್ನು ನಾವೇಕೆ ನಂಬಬೇಕು? ಅಜ್ಞಾನ ಕಲ್ಪಿತ ಎಂದು ಹೇಳುತ್ತಾ ಜನರನ್ನು ಅಜ್ಞಾನದ ಕತ್ತಲೆಯಲ್ಲಿ ಮುಳುಗಿಸಿದ್ದೀರಿ. ಆದರೆ ಈ ಅಜ್ಞಾನವನ್ನು ಹೊಡೆದೋಡಿಸಲು 4 ವೇದ, ಮೂಲ ರಾಮಾಯಣ, ಭಾರತ, ಮಹಾಭಾರತ, ಪಂಚರಾತ್ರ ಎಂಬ 7 ಕುದುರೆಗಳ ಮೇಲೆ ಕುಳಿತು ಮಧ್ವರೆಂಬ ಸೂರ್ಯನು ಮೇಘಶ್ಯಾಮ ವರ್ಣನಾದ ಶ್ರೀಹರಿ ಎಂಬ ಆಕಾಶವನ್ನು ಆಶ್ರಯಿಸಿ ಉದಯಿಸಿದ್ದಾರೆ. ಕಳ್ಳರಾದ ನೀವು ಅಜ್ಞಾನ ಕತ್ತಲೆಯನ್ನು ಹರಡಿಸುವ ನಿಮಗೆ ಇನ್ನೂ ಸ್ವಲ್ಪವೂ ಅವಕಾಶ ಇಲ್ಲ. ಓಡಿರಿ, ಓಡಿ ಹೋಗಿರಿ. ನಾನೇ ದೇವರು ಎಂದು ಅಹಂಕಾರಯುಕ್ತನಾದ ಹಿರಣ್ಯಕಶಿಪುವನ್ನು ಸೀಳಲು ನರಸಿಂಹನು ಅವತರಿಸಿದಂತೆ ಪೂರ್ಣಪ್ರಜ್ಞರೆಂಬ ನರಸಿಂಹನು ನಿಮ್ಮನ್ನು ಸೀಳಲು ಅವತರಿಸಿರುವನು. ಇನ್ನು ನಿಮಗೆ ಉಳಿಗಾಲವಿಲ್ಲ, ಬೇಗ ಓಡಿ ಹೋಗಿರಿ. ಪರಸ್ಪರ ವಿರುದ್ಧ ಸಿದ್ಧಾಂತವನ್ನು ಮಂಡಿಸುವ ಎರಡು ನಾಲಿಗೆಯ ಸರ್ಪದಂತಿರುವ ಮಾಯಾವಾದಿಗಳೇ, ಹೃದಯದಲ್ಲಿ ಶ್ರೀವಿಷ್ಣುವನ್ನು ಧರಿಸಿದ ಮಧ್ವರೆಂಬ ಗರುಡನು ಹಾರಿ ಬಂದಿದ್ದಾನೆ. ಪ್ರಾಣ ಉಳಿಸಿಕೊಳ್ಳುವ ಹಂಬಲವಿದ್ದರೆ ಗುಪ್ತ ಸ್ಥಳದಲ್ಲಿ ಅಡಗಿಕೊಳ್ಳಿರಿ. ಅಷ್ಟಭುಜ ನರಹರಿಯು ಅನೇಕ ಆಯುಧಗಳಿಂದ ಅಸುರರನ್ನು ನಾಶಪಡಿಸುವಂತೆ ನಿಮ್ಮನ್ನು ನಾಶಪಡಿಸಲು ವೇದ, ಬ್ರಹ್ಮ, ತರ್ಕ, ಪುರಾಣ, ಬ್ರಹ್ಮಸೂತ್ರ, ಪಂಚರಾತ್ರ, ಮಹಾಭಾರತ ಇತ್ಯಾದಿ ಆಯುಧಗಳಿಂದ ಸಹಿತರಾಗಿ ಶ್ರೀ ಮಧ್ವರು ಬಂದಿದ್ದಾರೆ. ಬೇಗ ಹೋಗಿರಿ ಎಂದು ಹೇಳಿದರು. ಈ ರೀತಿ ಮಾಯಾವಾದಿಗಳಿಗೆ ಅಂತಕರಾದ ಶ್ರೀ ಮಧ್ವಾಚಾರ್ಯರು ಕೊಡೆಪಾಡಿಗೆ ಬಂದು ಅಲ್ಲಿ ಜನಾರ್ದನ ಸ್ವಾಮಿಯನ್ನು ಸ್ತುತಿಸಿ ಚಾತುರ್ಮಾಸಕ್ಕೆ ಕುಳಿತರು. ಏವಂ ಮಾಯಾಗಣಂ ಜಿತ್ವಾ ಪ್ರಖ್ಯಾತಂ ಭೂಮಮಂಡಲೆ ಜಯಸಿಂಹ ಸಮೂಹತಂ ಕವಿಸಿಂಹೋ ನ ನಾಮತಂ. ಇದರ ಭಾವಾರ್ಥ, ಶ್ರೀಮದಾನಂದ ತೀರ್ಥರು ಹಿಂದಿನ ಸರ್ಗದಲ್ಲಿ ಹೇಳಿದ ಪ್ರಕಾರ ಮಾಯಾವಾದಿಗಳನ್ನು ಗೆದ್ದು ಸಕಲ ಭೂಮಂಡಲದಲ್ಲಿ ಪ್ರಸಿದ್ಧರಾದರು. ಇಂತಹ ಇವರನ್ನು ಜಯಸಿಂಹನೆಂಬ ರಾಜನು ತನ್ನ ರಾಜ್ಯಕ್ಕೆ ಅತ್ಯಾದರದಿಂದ ಬರಮಾಡಿಕೊಂಡನು. ಇದೇ ಸಂದರ್ಭದಲ್ಲಿ ಮಹಾವಿದ್ವಾಂಸರು, ಸ್ವಾಭಾವಿಕ ಕವಿಶ್ರೇಷ್ಠರು ಆದ ತ್ರಿವಿಕ್ರಮ ಪಂಡಿತಾಚಾರ್ಯರು ಶ್ರೀ ಮಧ್ವಾಚಾರ್ಯರ ಪ್ರತಿಭೆಯಿಂದ ಆಕರ್ಷಿತರಾಗಿ ಇವರ ಹತ್ತಿರ ಬಂದು ನಮಸ್ಕರಿಸಿದರು. ಕೋಡೆಪಾಡಿ ಗ್ರಾಮದಲ್ಲಿ ಶ್ರೀಮದಾಚಾರ್ಯರು ತಮ್ಮ ಚಾತುರ್ಮಾಸ ವ್ರತವನ್ನು ಸಫಲವಾಗಿ ಪೂರೈಸಿದರು. ಆಚಾರ್ಯರ ಗ್ರಂಥಗಳನ್ನು ಪದ್ಮನಾಭ ತೀರ್ಥನು ಪೌರ್ಣಿಮೆಯ ರಾತ್ರಿಯ ಎಲ್ಲ ಪುಸ್ತಕಗಳನ್ನು ಅಲ್ಲಿಯೇ ಬಿಟ್ಟು ಓಡಿ ಹೋದನು. ಗ್ರಾಮಸ್ಥರು ಆ ಎಲ್ಲ ಪುಸ್ತಕಗಳನ್ನು ಶ್ರೀ ಮಧ್ವರಿಗೆ ಒಪ್ಪಿಸಿದಾಗ ಇವರು ಅವುಗಳನ್ನು ಸ್ವೀಕರಿಸದೆ ಪದ್ಮತೀರ್ಥನ ಅನ್ಯಾಯಪೂರ್ಣ ವ್ಯವಹಾರವನ್ನು ರಾಜನಿಗೆ ತಿಳಿಸಿ ಒಬ್ಬ ಮಧ್ಯಸ್ಥರ ಹತ್ತಿರ ಅವನನ್ನು ಇಟ್ಟರು. ರಾಜನು ಬಂದು ತನ್ನ ರಾಜ್ಯದಲ್ಲಿ ಆದ ಈ ಅನಾಹುತಕ್ಕೆ ಕ್ಷಮೆ ಕೇಳಿಕೊಂಡನು. ಸ್ವಲ್ಪ ಸಮಯದ ನಂತರ ಒಬ್ಬ ರಾಜದೂತನು ಬಂದು ನಮ್ಮ ರಾಜರಾದ ಕಬೇನಾಡಿನ ಅಧಿಪತಿಯಾದ ಜಯಸಿಂಹರಾಜರು ತಮ್ಮನ್ನು ರಾಜಧಾನಿಗೆ ಆಮಂತ್ರಿಸಿದ್ದಾರೆ, ತಾವು ಅಲ್ಲಿಗೆ ಬಂದು ಅನುಗ್ರಹಿಸಲು ಪ್ರಾರ್ಥಿಸಿದ್ದಾರೆ ಎಂದು ಹೇಳ್ತಾರೆ. ರಾಜನ ಆಮಂತ್ರಣವನ್ನು ಸ್ವೀಕರಿಸಿ ಪೂರ್ವದಿಂದ ಪಶ್ಚಿಮ ನಾಡಿಗೆ ಹೊರಟು ದಾರಿಯಲ್ಲಿ ಬಂದ ಎಲ್ಲ ಸ್ಥಳಗಳನ್ನು ಪವಿತ್ರಗೊಳಿಸಿದರು. ಮಾಯಾವಾದಿಗಳನ್ನು ಅವರ ಪಾಡಿಗೆ ಬಿಟ್ಟು ಸಜ್ಜನರ ಉದ್ಧಾರಕ್ಕಾಗಿ ಕಬೇನಾಡಿಗೆ ಹೊರಟರು. ದಾರಿಯಲ್ಲಿ ಅಡ್ಡ ಬಂದ ದುರ್ವಾದಿಗಳನ್ನು ಸದೆಬಡಿದು ಸಜ್ಜನರ ಮನದಲ್ಲಿ ಭಕ್ತಿಯ ಬೀಜವನ್ನು ಬಿಟ್ಟರು, ಭಕ್ತಿಯ ಬೀಜವನ್ನು ನೆಟ್ಟರು. ಗಂಗೆಯ ಪ್ರವಾಹವನ್ನು ಸದ್ಭಕ್ತರು ಪವಿತ್ರತೆಗಾಗಿ, ಪುಣ್ಯಕ್ಕಾಗಿ, ಸಂಸಾರ ನಿವೃತ್ತಿಗಾಗಿ ಸೇವಿಸುವಂತೆ ವಿವಿಧೋದ್ದೇಶವುಳ್ಳ ಸಜ್ಜನರು ಗಂಗೆಯು ಪ್ರವಾಹದಂತೆ ಮುನ್ನಡೆದ ಶ್ರೀಮಧ್ವಾಚಾರ್ಯರನ್ನು ಅಪ್ರತ್ಯಕ್ಷವಾಗಿ ಸೇವಿಸಿದರು. ಗಂಗೆಯಂತೆ ಪವಿತ್ರರಾದ ಆಚಾರ್ಯರು ಪ್ರಯಾಣ ಮಾಡುತ್ತಾ ಭೂಮಿಗೆ ಶೋಭೆಯನ್ನು ತಂದುಕೊಟ್ಟರು.
ಕಬೇನಾಡಿಗೆ ಬಂದ ಆಚಾರ್ಯರು ಮಧವೇಶ್ವರ ದೇವಾಲಯದಲ್ಲಿ ವಾಸ ಮಾಡಿದರು. ಮರುದಿನ ಶಿಷ್ಯರು ಆಹ್ನಿಕ ಮಾಡಿದರು. ಆಚಾರ್ಯರು ಗೋಪಿಚಂದನ, ತುಳಸಿ ಮಾಲೆ ಧರಿಸಿ ಹೊರಡಲು ಸನ್ನದ್ಧರಾದರು. ಶಿಷ್ಯರು ದೇವರ ಪೆಟ್ಟಿಗೆ, ಪುಸ್ತಕದ ಮೂಟೆಗಳನ್ನು ಎತ್ತಿಕೊಂಡರು. ಸಿದ್ಧರಾಗದ ಕೆಲವರು ಗಲಬಲಿಯು ಇತರರ ಹಾಸ್ಯಕ್ಕೆ ಕಾರಣವಾಯಿತು. ಇದೇ ವೇಳೆಯಲ್ಲಿ ದೇವಾಲಯದ ಗಂಟೆಯ ಶಬ್ದವಾದುದರಿಂದ ಆಚಾರ್ಯರು ದೇವರು ಹೊರಡಲು ಅನುಮತಿಸಿದನೆಂದು ತಿಳಿದು ಅಲ್ಲಿಂದ ಹೊರಟರು. ಶಿಷ್ಯರು ಛತ್ರ ಹಿಡಿದವರು. ಒಬ್ಬ ಶಿಷ್ಯನು ಶ್ರೀಹರಿಯನ್ನು ಹೃದಯ ಧರಿಸಿದ ಆಚಾರ್ಯರನ್ನು ಅವರ ಅನುಗ್ರಹದಿಂದ ತನ್ನ ಹೆಗಲ ಮೇಲೆ ಕೂಡಿಸಿಕೊಂಡು ಮುಂದೆ ನಡೆದನು. ಆಚಾರ್ಯರನ್ನು ಹಿಂಬಾಲಿಸಿದ ನಾಲ್ಕೂ ಆಶ್ರಮಗಳಲ್ಲಿರುವ ವಿವಿಧ ಶಿಷ್ಯರು ದೇಹಧಾರಿ ಧರ್ಮದಂತೆ ಜನರಿಗೆ ಕಾಣಿಸಿಕೊಂಡರು. ಶ್ರೀಮದಾಚಾರ್ಯರನ್ನು ನೋಡುತ್ತಾ ಹೊರಟ ಶಿಷ್ಯರಿಗೆ ಮಾರ್ಗಾಯಾಸ ಆಗಲಿಲ್ಲ. ಮಧ್ವಾಚಾರ್ಯರ ಬರವನ್ನು ಪ್ರತೀಕ್ಷಿಸುತ್ತಾ ನಿಂತ ರಾಜನಾದ ಜಯಸಿಂಹನು ಆಯಕಟ್ಟಿನ ಸ್ಥಳದಲ್ಲಿ ಆಚಾರ್ಯರನ್ನು ವಿಜೃಂಭಣೆಯಿಂದ ಸ್ವಾಗತಿಸಿದ. ರಥದಿಂದ ಎಳೆದು ಅಂಗರಕ್ಷಕರನ್ನು ದೂರವಿಡಿಸಿ ವಿನೀತ ವೇಷದಿಂದ ಕೂಡಿದ ಬ್ರಾಹ್ಮಣರ ಜೊತೆಗೂಡಿ ದೇವಾಲಯಕ್ಕೆ ಹೊರಟ ಶ್ರೀಮದಾಚಾರ್ಯರನ್ನು ವಿನಯದಿಂದ ಹಿಂಬಾಲಿಸಿದನು. ವಿದ್ವಾನ್ ಸರ್ವತ್ರ ಪೂಜ್ಯತೆ. ಅಲ್ಲಿ ಶ್ರೀ ಮಧ್ವಾಚಾರ್ಯರನ್ನು ಹಾಗೂ ರಾಜನನ್ನು ನೋಡಲು ಬಹುಜನ ಸಮ್ಮರ್ದ ಸೇರಿತ್ತು. ಜನರು ಶಂಖಚಕ್ರಾದಿ ಚಿಹ್ನೆಗಳನ್ನು, ತುಳಸಿ ಮಾಲೆ, ಪದ್ಮಬೀಜ ಮಾಲೆ ಇತ್ಯಾದಿಗಳನ್ನು ಧರಿಸಿ ಮಧುರ ಸ್ವರದಲ್ಲಿ ಶ್ರೀಹರಿಯನ್ನು ಸ್ತುತಿಸುತ್ತಾ ಕುಣಿಯುತ್ತಾ ಮೆರವಣಿಗೆಯ ಮುಂದೆ ಹೊರಟಿದ್ದರು. ಆಚಾರ್ಯರ ಅನುಗ್ರಹಾಕಾಂಕ್ಷಿಯಾದ ರಾಜನು ಈ ನುಗ್ಗುನುಗ್ಗಲಲ್ಲಿ ಸಿಕ್ಕು ಶ್ರಮಗೊಂಡರೂ ಶ್ರದ್ಧೆಯಿಂದ ಮುನ್ನಡೆದನು. ಜನಸಮ್ಮರ್ದದ ಮಧ್ಯದಲ್ಲಿದ್ದ ಆಚಾರ್ಯರು ಪ್ರತಿ ಸೂರ್ಯನಂತೆ ಹೊಳೆಯುತ್ತಿದ್ದರು. ಇವರ ಜೊತೆಯಲ್ಲಿ ಇವರನ್ನೇ ನೋಡುತ್ತಾ ನಡೆದ ಜನರಿಗೆ ಮಾರ್ಗಾಯಾಸವೆನಿಸಲಿಲ್ಲ. ಮಧ್ವಾಚಾರ್ಯರ ಉಗುರುಗಳು ಪದ್ಮರಾಗಮಣಿಯಂತೆ ಕೆಂಪಾಗಿದ್ದವು. ಪಾದದ ತುದಿ ಆಮೆಯಂತೆ ಅಗಲವಾಗಿತ್ತು.
ಹಿಂಬುಟದ ಗಂಟು ದುಂಡಾಗಿತ್ತು. ಮೊಳಕಾಲು ಆಕೃತಿಗೆ ಸರಿಯಾಗಿತ್ತು. ತೊಡೆಗಳು ಆನೆಯ ಸೊಂಡಿಲಿನಂತೆ ಮೇಲೆ ಅಗಲವಾಗಿದ್ದು ಕ್ರಮವಾಗಿ ಸಣ್ಣದಾಗುತ್ತಾ ಬಂದಿದ್ದವು. ಕಟಿಯು ಪೀತಾಂಬರದಿಂದ ಶೋಭಿತವಾಗಿತ್ತು. ತೆಳ್ಳಗಿನ ಹೊಟ್ಟೆ, ಕುತ್ತಿಗೆ ಮತ್ತು ಹಣೆಯಲ್ಲಿ ರುಜುವಾದ ಮೂರು ರೇಖೆಗಳು ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಮೆತ್ತಗಿನ ದಪ್ಪಾದ ಶಾಲನ್ನು ಹೊತ್ತುಕೊಂಡ ಆಚಾರ್ಯರು ನವರವಿಯ ಬೆಳಕಿನಿಂದ ಆವೃತವಾದ ಮೇರು ಪರ್ವತದಂತೆ ಕಾಣ್ತಿದ್ರು. ವಿಶಾಲವಾದ ಎದೆ, ಪುಷ್ಟಭುಜಗಳು, ದುಂಡಗೂ ಬಲಿಷ್ಠವೂ ಆದ ಆಜಾನುಬಾಹು ಕೈಗಳು, ಧ್ವಜಚಕ್ರಾಂಕಿತಗಳಿಂದ ಅಂಕಿತ ಕೆಂಪಾದ ಅಂಗೈ ಇವೆಲ್ಲ ಶ್ರೀ ಮಧ್ವರ ಸೌಂದರ್ಯವನ್ನು ವ್ಯಕ್ತಪಡಿಸ್ತಾ ಇತ್ತು. ಸರ್ವಲಕ್ಷಣ ಸಂಪನ್ನತೆ ಆಚಾರ್ಯರ ಮುಖವು ಚಂದ್ರನಂತೆ ಆಹ್ಲಾದಕರವಾಗಿತ್ತು. ಆದರೆ ಚಂದ್ರನಂತೆ ಕಲಂಕವಿರಲಿಲ್ಲ. ಕಲಂಕರಹಿತವಾದ ಇವರ ಮುಖವು ಚಂದ್ರನ ಸೌಂದರ್ಯವನ್ನು ಪರಾಜಯಗೊಳಿಸ್ತಾ ಇತ್ತು. ಮುಗುಳು ನಗೆಯಲ್ಲಿ ಪಾಲುಗೊಂಡ ಮಲ್ಲಿ ಮೊಗ್ಗಿನಂತಿರುವ ಹಲ್ಲುಗಳು, ಕೆಂಪಾದ ತುಟಿಗಳು, ತಾವರೆ ಗಣ್ಣುಗಳು ನಯನಾನಂದಕರವಾಗಿದ್ದವು. ಸುಂದರ ಕಿವಿಗಳು ತುಳಸಿ ಮಂಜರಿಯಿಂದ ಅಲಂಕೃತವಾಗಿದ್ದವು. ತುಂಬುಗಲ್ಲಗಳು, ಜಗತ್ತಿನ ಸೃಷ್ಟಿ ಸ್ಥಿತಿ ಲಯ ಮಾಡಲು ಸಮರ್ಥವಾದ ಹುಬ್ಬುಗಳು, ಸುಂದರವಾದ ತಲೆ ಇವೆಲ್ಲ ಇವರು ಶ್ರೇಷ್ಠ ದ್ವಾತ್ರಿಂಶತ್ ಲಕ್ಷಣೋಪೇತರು ಎಂದು ಸ್ಫುಟವಾಗಿ ವ್ಯಕ್ತಪಡಿಸ್ತಾ ಇತ್ತು. ಸಾಮುದ್ರಿಕ ಲಕ್ಷಣಜ್ಞರು ಮತ್ತು ಮೂರ್ತಿಕಾರರು ಇವರ ಆಕೃತಿಯು ನಾವು ದೇವಮೂರ್ತಿಯನ್ನು ರಚಿಸಲು ಪ್ರತ್ಯಕ್ಷ ಆದರ್ಶವಾಗಿದೆ ಎಂದು ಸಂತಸಪಟ್ಟರು. ಸಾವಿರಾರು ಜನರ ಮಧ್ಯದಲ್ಲಿ ತಮ್ಮನ್ನು ಕಾಣದೆ ತಪಿಸುತ್ತಿದ್ದ ಜನರಿಗೆ ತಮ್ಮ ದರ್ಶನವನ್ನು ಕೊಡಲು ಎತ್ತರ ಮಾಡಿ ಅವರ ಮೇಲೆ ಕರುಣೆಯ ದೃಷ್ಟಿಯನ್ನು ಬೀರುತ್ತಾ ಶ್ರೀ ಮಧ್ವಾಚಾರ್ಯರು ವಿಷ್ಣುಮಂಗಲ ದೇವಾಲಯಕ್ಕೆ ಬಂದರು. ಚಂದ್ರನ ಜೊತೆಯಲ್ಲಿ ಮಂಗಳನು ಹೊಳೆಯುವಂತೆ ಮಧ್ವಾಚಾರ್ಯರ ಹತ್ತಿರದಲ್ಲಿ ಕುಳಿತ ಜಯಸಿಂಹರಾಜನು ಸುಶೋಭಿತನಾಗುತ್ತಾನೆ.
ದೇವಾಲಯದಲ್ಲಿ ಆಸೀನರಾದ ಶ್ರೀಮದಾನಂದ ತೀರ್ಥರು ಶ್ರೀ ಹೃಷಿಕೇಶ ತೀರ್ಥರಿಂದ ಭಾಗವತವನ್ನು ಇಂಪಾಗಿ ಓದಿಸಿದರು. ಅನಂತರ ತಾವೇ ಸ್ವತಃ ಅರ್ಥ ವಿವರಣೆಯನ್ನು ಮಾಡಿದರು. ಆಚಾರ್ಯರ ಅರ್ಥಗರ್ಭಿತ ಪ್ರವಚನವನ್ನು ಕೇಳಿದ ಸಭಿಕ ಪಂಡಿತರು, ಪಾಮರರು ಎಲ್ಲರೂ ಆನಂದ ತುಂದಿಲರಾದರು. ಆಚಾರ್ಯರ ನಡಿಗೆ,
नाही नाही.
ಕುಳಿತುಕೊಳ್ಳುವಿಕೆ, ಮಾತನಾಡುವಿಕೆ, ಪ್ರವಚನ ಇತ್ಯಾದಿ ವೈಶಿಷ್ಟ್ಯಗಳು
तुझा गंडा
ಸ್ಮರಣ ಮಾತ್ರದಿಂದ ಮುಕ್ತಿದಾಯಕವಾಗಿವೆ. ದೇವತೆಗಳು ಇವರ ಮಹಿಮೆಯನ್ನು ಪೂರ್ತಿಯಾಗಿ ವರ್ಣಿಸಲು ಸಾಧ್ಯವಿಲ್ಲವೆಂದ ಮೇಲೆ ನಮ್ಮಂತಹ ಸಾಮಾನ್ಯರು ಪೂರ್ಣವಾಗಿ ವರ್ಣಿಸಲು ಹೇಗೆ ಸಾಧ್ಯ?
मागचा एक आहे इव्हनिंगचा, कापूल आहे थोडा.
ತ್ರಿವಿಕ್ರಮ ಪಂಡಿತಾಚಾರ್ಯರ ಜನ್ಮ ಹಾಗೂ
तिकडे ह्याच्यामध्ये किचनमध्ये नाही ना?
ಬೆಳವಣಿಗೆ. ಲಕುಚ ಮನೆತನದ ಆಂಗೀರಸ ಗೋತ್ರಜರಾದ ಸುಬ್ರಹ್ಮಣ್ಯಾಚಾರ್ಯರು ಪಂಡಿತರು, ವರಕವಿಗಳು ಆಗಿದ್ದರು.
हा, हे ना चालू, ते बंद आहे का?
ವಾದಕೌಶಲ್ಯದಿಂದ ಸಕಲ ವಾದಿ ವಂದ್ಯರಾಗಿದ್ದರು. ಶ್ರೀಕೃಷ್ಣನ ಭಕ್ತಳಾದ ಇವರ ಸತಿಯು ಪೂರ್ವಕರ್ಮದಿಂದ ಹುಟ್ಟಿದ ಮಕ್ಕಳು ಮೃತರಾದರು. ದೇವರಲ್ಲಿ ಅವಿಶ್ವಾಸವನ್ನಿಡದೆ ದೀರ್ಘಾಯು ಸತ್ಪುತ್ರರಿಗೋಸ್ಕರ
कुठे? हां, ते ते चालू केलं मी.
ನಾರಾಯಣನನ್ನು ಶ್ರದ್ಧೆಯಿಂದ ಸೇವಿಸಿದಳು.
तिकडं ते बघ. कॅमेरा, हा राईट साईड चालू झाला.
ಹರಿಹರರ ಅನುಗ್ರಹದಿಂದ ಶಂಕರ ಮತ್ತು ನಾರಾಯಣರು ಇಬ್ಬರನ್ನು ಶ್ರದ್ಧೆಯಿಂದ ಸೇವಿಸಿದರು.
आता आता हे आला.
ಹರಿಹರರ ಅನುಗ್ರಹದಿಂದ ಪಂಡಿತರೂ ಗುರುತಲಾಗದಷ್ಟು ಗುಣಗಣಿಯಾದ ಸತ್ಪುತ್ರನನ್ನು ಪಡೆದಳು.
आता भेटला भेटला.
ಸಾಮುದ್ರಿಕ ಶಾಸ್ತ್ರ ಪ್ರವೀಣರಾದ ಸುಬ್ರಹ್ಮಣ್ಯಾಚಾರ್ಯರು ಮಗನ ಮುಖಲಕ್ಷಣಗಳನ್ನು ಕಂಡು
हा, भेटला भेटला. हे इव्हनिंग हळदी, हा देतो.
ಇವನು ನಮ್ಮ ಉದ್ಧಾರಕನಾಗುವನೆಂದು ತಿಳಿದು
त्याच्यावर दोनच आहे, तिसरा कुठे आहे?
ಕೃತಕೃತ್ಯತೆಯನ್ನು ಅನುಭವಿಸಿ ಯೋಗ್ಯ ಕಾಲದಲ್ಲಿ ಜಾತಕರ್ಮಾದಿ ಸಂಸ್ಕಾರಗಳನ್ನು ಮಾಡಿ
तिकडे दोन आहे, दोन. आता इव्हनिंगचा आहे, देतो आता मी.
ಸಾಹಿತ್ಯ, ವೇದ, ವೇದಾಂತಗಳಲ್ಲಿ ಇವನು ಅಪ್ರತಿಮನಾಗಲಿ ಎಂದು ಬಯಸಿ ತ್ರಿವಿಕ್ರಮ ಎಂದು ಹೆಸರನ್ನಿಟ್ಟರು.
बघतो बघ. आता देतो मी. भेटला.
ತೊದಲು ನುಡಿ ಮಾತನಾಡುವ ವಯಸ್ಸಿನಲ್ಲಿಯೇ ದೋಷರಹಿತ ಶ್ಲೋಕಗಳನ್ನು ರಚಿಸುವ ಸಾಮರ್ಥ್ಯ ಪಡೆದ ಈ ಬಾಲಕನು ತಾರುಣ್ಯದ ಮಧ್ಯ ಮುಟ್ಟುವುದರೊಳಗಾಗಿ ಸಕಲ ಶಾಸ್ತ್ರಗಳಲ್ಲಿ ತಲಸ್ಪರ್ಶಿ ಪಂಡಿತನಾಗಿ ಉಷಾಹರಣ ಎಂಬ ಕಾವ್ಯವನ್ನು ರಚಿಸಿದ. ಪರಂಪರಾಗತವಾದ ಮಾಯಾವಾದ ಶಾಸ್ತ್ರಗಳನ್ನು ಅಧ್ಯಯನ ಮಾಡುವಾಗ ಅದರಲ್ಲಿರುವ ಅಸಂಗತಿಗಳನ್ನು ಇವರ ದೃಷ್ಟಿಗೆ ಬಾರದೆ ಹೋಗಲಿಲ್ಲ. ಗುರುಗಳಿಗೆ ಅವುಗಳನ್ನು ತೋರಿಸಿಕೊಟ್ಟಾಗ ಅವರು ಆ ಅಸಂಗತಿಗಳನ್ನು ನಿವಾರಿಸಲು ಸಮರ್ಥರಾಗಲಿಲ್ಲ. ಆ ಶಾಸ್ತ್ರದ ಅಧ್ಯಯನದಲ್ಲಿ ಮನಸ್ಸು ಒಪ್ಪಿತವಾಗದಿದ್ದರೂ ಪರಂಪರೆಗೆ ವಿರೋಧ ಮಾಡಬಾರದು ಎಂದು ಸ್ನೇಹಿತರು ಆಗ್ರಹ ಮಾಡಿದ್ದರಿಂದ ಅನ್ಯಗತಿ ಇಲ್ಲದೆ ಅವುಗಳನ್ನು ಅಭ್ಯಸಿಸಿದರು. ಆ ತರುಣ ತ್ರಿವಿಕ್ರಮ ಕ್ರಮವಾಗಿ ವಾದಿ ಭಯಂಕರರಾಗಿ ಅದ್ವೈತ ಶಾಸ್ತ್ರಗಳ ಮಹಾಮೇರು ಎನಿಸಿಕೊಂಡರು. ನೋಡ್ರಿ ಹೇಗಿದೆ. ಈ ರೀತಿಯಾಗಿ ಹೇಳುತ್ತಾ ಇವತ್ತಿಗೆ ಇಲ್ಲ ಇದನ್ನು ಈ ಪ್ರವಚನ ಮುಗಿಸ್ತಾ ಇದ್ದೇನೆ. ಅದ್ಯ ಕಥಾ ಪ್ರಸಕ್ತಿ ಶ್ರೀಕೃಷ್ಣ ಅರ್ಪಣ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.